ಕ್ವಾರಂಟೈನ್ ಸೆಲ್ನಲ್ಲಿ ದರ್ಶನ್ಗೆ ಸಂಕಟವೋ ಸಂಕಟ, ಬೇರೆ ಬ್ಯಾರಕ್ಕೆ ಶಿಫ್ಟ್ ಮಾಡಿ ಅಂತ ನಟ ದರ್ಶನ್ ಅಳಲ್ ತೋಡ್ಕೊಂಡಿದ್ದಾರೆ. ನೋಡಿ, ಡೆವಿಲ್ ದರ್ಶನ್ ಎಂಥ ಪರಿಸ್ಥಿತಿ ಬಂತು ದಾಸನ್ಗೆ, ಎಂತಹ ಐಷಾರಾಮಿ ಜೀವನ ಮಾಡಿದಂಥವ್ರು, ಕಾಲಿಗೊಂದು ಕೈಗೊಂದು ಆಳು, ಕೇಳಿದ್ದು ಏನು ತಿಂತೀಯೋ ಏನು ಕುಡಿತೀಯೋ ಎಲ್ಲ ಸಿಗ್ತಾ ಇತ್ತು. ಒಂದು ಹಾಸಿಗೆ ದಿಂಬು ಸಿಗ್ತಾ ಇಲ್ರಿ ದರ್ಶನ್ಗೆ. ಅವ್ರ ಅಭಿಮಾನಿಗಳಿಗೆ ಬಹಳ ನೋವು ತೋರಿಸ್ತಾ ಇದೆ ಈ ಸುದ್ದಿ. ಹಾಸಿಗೆ ದಿಂಬು ಕೊಡ್ದಿದ್ರು ಓಕೆಪ್ಪ, ನಾನು ಬೇರೆ ಕಡೆ ಶಿಫ್ಟ್ ಮಾಡಿ ಅಂತ ಅಂಗಲಾಸ್ತಾ ಇದ್ದಾರೆ ದರ್ಶನ್. ಕ್ವಾರಂಟೈನ್ ಜೈಲಿನಲ್ಲಿ ಇರೋಕ್ಕಾಗದೆ ಒದ್ದಾಡ್ತಾ ಇದ್ದಾರಂತೆ. ಗಾಳಿಲ್ಲ, ಬೆಳಕಿಲ್ಲ, ಬಿಸಿಲಿಲ್ಲ, ಫಂಗಸ್ ಆಗ್ತಿತ್ತಂತ ಅವ್ರಿಗೆ ಮೊನ್ನೆ ಹೇಳಿದ್ರು. ಹೀಗಾಗಿ ಮಾನವ ಹಕ್ಕುಗಳ ಮೊರೆ ಹೋಗಲು ದರ್ಶನ್ ನಿರ್ಧಾರ ಮಾಡಿದ್ದಾರೆ. ಹ್ಯೂಮನ್ ರೈಟ್ಸ್ ಸದ್ಯ ಜೈಲಾಧಿಕಾರಿಗಳ ವಿರುದ್ಧ ಅಸಮಾಧಾನ ಹೊರಹಾಕಿದ್ದಾರೆ ದರ್ಶನ್. ನಿಯಮ ನಿಯಮ ಅಂತಿರಲ್ರಿ, ಬರೀ ಬೇರೆದವ್ರಿಗಲ್ವಾ ನಿಯಮ, ನನಗಷ್ಟೇ ನಾ ನಿಯಮ, ಬೇರೆದವ್ರಿಗಿಲ್ವಾ? ಅಮಾನವೀಯವಾಗಿ ನಡ್ಸ್ಕೊಳ್ತಾ ಇದ್ದಾರಂತೆ ದರ್ಶನ್ ಅವ್ರನ್ನ. ಇದು ಮಾನವ ಹಕ್ಕುಗಳ ಉಲ್ಲಂಘನೆ. ಹಾಗಾಗಿ ಹೈಕೋರ್ಟ್, ಸುಪ್ರೀಂ ಕೋರ್ಟ್ ಮೊರೆ ಹೋಗಲು ನಿರ್ಧಾರ ಮಾಡಿದ್ದಾರೆ. ಈ ಬಗ್ಗೆ ವಕೀಲ ಸುನೀಲ್ ಜೊತೆ ದರ್ಶನ್ ಅವರು ಚರ್ಚೆ ಮಾಡ್ತಿದ್ದಾರೆ. ಅಕ್ಟೋಬರ್ 9 ಕೋರ್ಟ್ ಆದೇಶ ಬರುತ್ತೆ. ಅದಾದ್ಮೇಲೆ ದರ್ಶನ್ ಮುಂದಿನ ಹೆಜ್ಜೆ ಏನಾಗಿರುತ್ತೆ ಅನ್ನೋದು ಗೊತ್ತಾಗುತ್ತೆ. ಯಾಕಂತ ಹೇಳಿದ್ರೆ ಹೆಚ್ಚುವರಿ ದಿಂಬು ಹಾಸಿಗೆ ಆಯ್ತಪ್ಪ, ನಾವೇನು ಬಂಗಾರದ ಪಲ್ಲಂಗ ಕೇಳ್ತಾ ಇದ್ದೀವ, ಚಿನ್ನದ ಕೇಳ್ತಾ ಇದ್ದೀವ ನಾವು? ಚಳಿ ಆಗ್ತಿದೆ ರೀ, ಒಂದು ಎಕ್ಸ್ಟ್ರಾ ಕೊಡಿ ಅಂತ ಕೇಳ್ತಾ ಇದ್ದೀವಿ. ದಿಂಬು ರೀ, ಒಂದು ದಿಂಬು ಸಾಕಾಗ್ತಿಲ್ಲ ನನಗೆ ತಲೆ, ಇನ್ನೊಂದು ಕೊಡಿ ಎಕ್ಸ್ಟ್ರಾ. ಮ್ಯಾನ್ಯುಲ್ನಲ್ಲಿ ಏನಿದೆಯೋ ಅದನ್ನು ನಾವು ಕೊಡ್ತಾ ಇದ್ದೀವಿ ಅಂತ ಅವರು ವಾದ ಮಾಡ್ತಿದ್ದಾರೆ SPP ಅವರು. ಏನು ದರ್ಶನ್ ಏನು ಸ್ಪೆಷಲ್ ಅಲ್ಲ, ಕೊಲೆ ಆರೋಪಿ, ಏನು ಸೆಲೆಬ್ರಿಟಿ ಅಂದರೆ ಕೇಳಿ ಕೇಳಿದೆಲ್ಲ ಕೊಡೋಕ್ಕಾಗತ್ತಾ? ಈ ರೀತಿ ಅವರು ಹೇಳಿದ್ದಾರೆ ವಾದದಲ್ಲಿ. ಮತ್ತಷ್ಟು ಮಾಹಿತಿ ಸಂತೋಷ್ ನೀಡ್ತಾರೆ ನೇರ ಸಂಪರ್ಕದಲ್ಲಿ. ಸಂತೋಷ್, ನಿಜಕ್ಕೂ ದರ್ಶನ್ಗೆ ಎಂಥ ಪರಿಸ್ಥಿತಿ ಬಂತಲ್ಲ ಅಂತ ಹೇಳಿ ಅವರ ಅಭಿಮಾನಿಗಳು ಬೇಸರ ಮಾಡ್ಕೊಳ್ತಿದ್ದಾರೆ. ಎಂಥ ಲೈಫ್ ಸ್ಟೈಲ್ ಅವ್ರದ್ದು, ಈಗ ನೋಡಿದ್ರೆ ಒಂದು ದಿಂಬು ಹಾಸಿಗೆ ತೆಗೆದುಕೊಳ್ಳೋಕ್ಕಾಗದೆ ಅಂಥ ದುಸ್ಥಿತಿಲಿ ಒತ್ತಡದಲ್ಲಿದ್ದಾರೆ. ಹಾಗಾಗಿನೇ 9ರ ತೀರ್ಪು ಆದಮೇಲೆ ಮತ್ತೇನೆಲ್ಲ ಬೆಳವಣಿಗೆಗಳಾಗ್ಬೋದು, ಹ್ಯೂಮನ್ ರೈಟ್ಸ್ ಕದ ತಟ್ಟಲಿಕ್ಕೆ ಯಾವ ರೀತಿ ಪ್ಲಾನ್ ಮಾಡ್ತಿದ್ದಾರೆ ಅಂತ.
ಪ್ರಭು, ಈಗಾಗಲೇ ಏನು ಹೆಚ್ಚುವರಿ ಹಾಸಿಗೆ ಮತ್ತು ದಿಂಬನ್ನು ಕೋರಿ ದರ್ಶನ್ ಅರ್ಜಿಯನ್ನು ಹಾಕೊಂಡಿದ್ರು. ಆದರೆ ಜೈಲು ಕೈಪಿಡಿನಲ್ಲಿ ಏನೆಲ್ಲ ಅಂಶಗಳಿತ್ತು ಅಂಶಗಳನ್ನು ಆಧಾರವಾಗಿ ಇಟ್ಕೊಂಡು ನಾವು ಈಗಾಗಲೇ ಅವ್ರಿಗೆ ಕೊಡಬೇಕಾದ ಎಲ್ಲ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಿಕೊಟ್ಟಿದ್ವಿ. ವಿಚಾರಣಾಧೀನ ಕೈದಿಗೆ ಏನೇನು ಸೇರಬೇಕು ಅವೆಲ್ಲವೂ ಕೂಡ ಈಗ ನೀಡಲಾಗಿದೆ. ಅದನ್ನು ಹೊರತುಪಡಿಸಿ ಕೂಡ ಹೆಚ್ಚುವರಿಯಾಗಿ ಕೊಡಬೇಕು ಅಂತ ಹೇಳಿದ್ರೆ, ಸೊ ಜೈಲು ಮ್ಯಾನುವಲ್ನಲ್ಲಿ ಇರುವುದನ್ನು ಬಿಟ್ಟು ಮತ್ತು ಕೋರ್ಟ್ ಆದೇಶ ಏನಿರುತ್ತೆ ಆ ಸೂಚನೆ ಮೇರೆಗೆ ನಾವು ಇವ್ರಿಗೆ ಬೇಕಾಗಿರೋ ಸೌಲಭ್ಯವನ್ನು ಕೊಡ್ಬೋದು. ಅದರಿಂದ ಆಚೆಗೆ ಕೊಡಲಿಕ್ಕಾಗಲ್ಲ. ಯಾಕೆಂದರೆ ಇಲ್ಲಿ ದರ್ಶನ್ ಸೆಲೆಬ್ರಿಟಿ ಹೊರಗಡೆ ಇರ್ಬೋದು, ಒಳಗಡೆ ಎಲ್ಲ ಆತ ಇಲ್ಲಿ ಓರ್ವ ಕೊಲೆ ಆರೋಪಿ ಆಗಿರುವ ಹಿನ್ನೆಲೆಯಲ್ಲಿ ಆತನಿಗೆ ಎಲ್ಲ ವಿಚಾರಣಾಧೀನ ಕೈದಿಗಳಿಗೆ ಕೊಡೋ ರೀತಿಯಲ್ಲಿ ಸಜಾ ಕೈದಿಗಳಿಗೆ ಏನು ಸೌಲಭ್ಯಗಳನ್ನು ಕೊಡಬೇಕಂತ ಕೈಪಿಡಿಯಲ್ಲಿರುತ್ತೋ ಅದೇ ರೀತಿ ವಿಚಾರಣಾಧೀನ ಕೈದಿಗಳಿಗೂ ಕೂಡ ಇರುತ್ತೆ. ಅದರಂತೆ ನಾವೆಲ್ಲ ರೀತಿಯ ಸೌಲಭ್ಯಗಳನ್ನು ಕೊಡ್ತಾ ಇದ್ದೀವಿ ಅಂತ ಹೇಳಿರುವಂಥದ್ದು. ಅದರ ಜೊತೆಗೆ ಹಿಂದೆ ಅವ್ರಿಗೆ ವಾಕಿಂಗ್ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕಂತ ನ್ಯಾಯಾಲಯ ಸೂಚಿಸಿತ್ತು. ಹೀಗಾಗಿ ಬೆಳಗ್ಗೆ 1 ಗಂಟೆ ಸಂಜೆ ರಾತ್ರಿ 1 ಗಂಟೆ ಅವ್ರಿಗೆ ವಾಕಿಂಗ್ ಮಾಡಲಿಕ್ಕೂ ಕೂಡ ಅವಕಾಶವನ್ನು ಮಾಡಿಕೊಟ್ಟಿದ್ವಿ. ಯಾವುದೇ ರೀತಿಯ ಸಮಸ್ಯೆಗಳಿಲ್ಲ. ವಿನಾಕಾರಣ ಹೆಚ್ಚುವರಿಯಾಗಿ ಇವರು ಹಾಸಿಗೆ ಬೇಕು, ದಿಂಬು ಬೇಕು ಅಂತೇಳಿ ಜೈಲು ಅಧಿಕಾರಿಗಳ ವಿರುದ್ಧ ಆರೋಪಗಳನ್ನು ಮಾಡ್ತಾ ಇರುವಂಥದ್ದು. ಜೈಲಿನಲ್ಲಿ ದರ್ಶನ್ ಒಬ್ಬ ಕೊಲೆ ಆರೋಪಿ ಅಂತಲೇ ಟ್ರೀಟ್ ಮಾಡಲಾಗುತ್ತೆ. ಬೇರೆ ಯಾವುದೇ ರೀತಿಯಾಗಿ ಅವ್ರಿಗೆ ಎಕ್ಸ್ಟ್ರಾ ಸೌಲಭ್ಯಗಳನ್ನು ಕೊಡಲಿಕ್ಕೆ ಬರೋದಿಲ್ಲ. ಜೈಲು ಮ್ಯಾನ್ಯುವಲ್ನಲ್ಲಿರುವಂಥ ಎಲ್ಲವನ್ನು ಕೊಟ್ಟಿದ್ದೀವಿ ಅಂತ. ಆದರೆ ದರ್ಶನ್ ಈಗಾಗಲೇ ಕೇಳ್ತಾ ಇರುವಂಥದ್ದು, ನನಗೆ ಇದು ಸಾಕಾಗ್ತಾ ಇಲ್ಲ, ಅದ್ರ ಜೊತೆಗೆ ಕ್ವಾರಂಟೈನ್ ಸೆಲ್ ಏನಿದೆ ಆ ಕ್ವಾರಂಟೈನ್ ಸೆಲ್ಲಿಂದ ನನ್ನ ಬೇರೆ ಕಡೆಗೆ ಶಿಫ್ಟ್ ಮಾಡಿ ಅಂತ. ಆದರೆ ಕ್ವಾರಂಟೈನ್ ಸೆಲ್ ಅಂತ ಅದಾಗಿದ್ದು ಕೋವಿಡ್ ಸಂದರ್ಭದಲ್ಲಿ ಕ್ವಾರಂಟೈನ್ ಏನು ಕೊರೋನಾ ಇದ್ದಂಥ ಬಂದಂಥ ಸಂದರ್ಭದಲ್ಲಿ ಇರುವಂಥ ಅಕ್ಯೂಸ್ಡ್ಗಳನ್ನ ಕರ್ಕೊಂಡೋಗಿ ಅಲ್ಲಿ ಇಡ್ಲಾಗ್ತಾ ಇತ್ತು. ಸೊ ಅದು ಜೈಲಿನ ಒಂದು ಭಾಗ ಬಿಟ್ಟರೆ ಈಗ ಅದಕ್ಕಾಗಿ ಹೊಸದಾಗಿ ರೆಡಿ ಮಾಡಿದಂಥ ಜೈಲಾಗಲಿ ಇಲ್ಲ ಬ್ಯಾರಕ್ಕಾಗಲಿ ಅದಲ್ಲ. ಸೊ ಇದು ಅದಕ್ಕೋಸ್ಕರ ಮಾಡಿದ್ರೆ ಜೈಲಿನ ಒಂದು ಭಾಗವೇ ಆಗಿರೋದ್ರಿಂದ ಅವ್ರನ್ನ ಅಲ್ಲೇ ಇಡ್ತೀವಿ. ಮತ್ತು ಯಾವುದೇ ಒಬ್ಬ ವಿಚಾರಣಾಧೀನ ಕೈದಿ ಏನಿರ್ತಾನೆ ಆತನನ್ನು ಇಂಥದೇ ಬ್ಯಾರಕ್ಕಿಗೆ ಕಳಿಸ್ಬೇಕು ಅಂತೇಳಿ ಡಿಮ್ಯಾಂಡ್ ಮಾಡುವ ರೀತಿಯಾಗಿ ಅವಕಾಶಗಳಿಲ್ಲ ಜೈಲು ಮ್ಯಾನ್ಯಲ್ಲಿ ಅಂತ ನೆನ್ನೆ SPP ಅವರು ವಾದ ಮಾಡಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಇನ್ನು ದರ್ಶನ್ ಅವರ ಬೇಡಿಕೆಗಳಿರ್ಬೋದು, ಸೊ ಅವರ ಯಾವುದೇ ರೀತಿಯ ಆಟಗಳು ನಡೆಯೋದಿಲ್ಲ ಅಂತೇಳಿ ಮಾನವ ಹಕ್ಕುಗಳ ಕದವನ್ನು ತಟ್ಟಲಿಕ್ಕೆ ಹೈಕೋರ್ಟ್ ಇಲ್ಲ ಸುಪ್ರೀಂ ಕೋರ್ಟ್ ಕದವನ್ನು ತಟ್ಟಲಿಕ್ಕೆ ನಿರ್ಧಾರವನ್ನು ಮಾಡಿಕೊಳ್ಳಲಾಗಿದೆ. 9ನೇ ತಾರೀಕು ಬರುವಂಥ ಆದೇಶ ಏನಿರುತ್ತೆ ಅಂತಿಮ ಆದೇಶ, ಆ ಆದೇಶವನ್ನು ನೋಡಿಕೊಂಡು ಒಂದು ವೇಳೆ ಕೋರ್ಟ್ನಲ್ಲಿ ದರ್ಶನ್ ಕೇಳಿರುವಂಥ ಬೇಡಿಕೆಗಳನ್ನು ಪುರಸ್ಕರಿಸಿದರೆ ನ್ಯಾಯಾಲಯ ಎಲ್ಲ ಸೌಲಭ್ಯಗಳು ಅವ್ರಿಗೆ ಸಿಗ್ತವೆ. ಒಂದು ವೇಳೆ ಜೈಲು ಮ್ಯಾನ್ಯುವಲ್ನಲ್ಲಿ ಇರೋ ರೀತಿಯಲ್ಲಿ ಎಲ್ಲ ಕೈದಿಗಳಿಗೆ ಕೊಡುವಂಥ ರೀತಿಯಲ್ಲಿ ವಿಚಾರಣಾಧೀನ ಕೈದಿಗೆ ಕೊಡುವ ರೀತಿ ಈತನಿಗೂ ಕೊಡಿ ಅಂತ ಹೇಳಿದ್ರೆ ಮುಂದಿನ ದಿನಗಳಲ್ಲಿ ಮಾನವ ಹಕ್ಕುಗಳ ಆಯೋಗ ಇರ್ಬೋದು, ಅದರ ಜೊತೆಗೆ ಹೈಕೋರ್ಟ್ ಮತ್ತು ಸುಪ್ರೀಂ ಕೋರ್ಟ್ ಕದ ತೆಗಿಲಿಕ್ಕೆ ಸಿದ್ಧತೆಗಳನ್ನು ಮಾಡಿಕೊಂಡಿದ್ವಿ ಅನ್ನೋ ಮಾಹಿತಿ ಕೂಡ ಲಭ್ಯವಾಗಿರುವಂಥದ್ದು. ಪ್ರಭು.
Thank you Santosh ತಮ್ಮೆಲ್ಲ ಮಾಹಿತಿಗಾಗಿ. ದರ್ಶನ್ಗೆ ಎಕ್ಸ್ಟ್ರಾ ದಿಂಬು ಹಾಸಿಗೆ ಕೊಡಬೇಕಾ ಇಲ್ವಾ, ಅಕ್ಟೋಬರ್ 9ನೇ ತಾರೀಕು ಕೋರ್ಟ್ ತೀರ್ಪು ಕೊಡುತ್ತೆ. ಅಲ್ಲೇನಾದರೂ ಕೊಡದೇ ಇದ್ದರೆ ಮತ್ತೆ ಇವರು ಮಾನವ ಹಕ್ಕುಗಳ ಆಯೋಗದ ಮೊರೆ ಹೋಗ್ಲಿಕ್ಕೆ ತೀರ್ಮಾನ ಮಾಡಿದ್ದಾರೆ.